ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ?
ಇಲ್ಲ. ಇಲ್ಲಿ ಪೊಲೀಸರ ನಡವಳಿಕೆ ಬಗ್ಗೆ ಸಾಕಷ್ಟು ಅನುಮಾನ ಬರ್ತಾ ಇರೋದ್ರಿಂದ ನಾವು ಅನಿವಾರ್ಯವಾಗಿ ತಮ್ಮ ಮುಂದೆ ಬಂದು ಈ ಪ್ರಸ್ತಾವನೆಯನ್ನ ಸಲ್ಲಿಸ್ತಾ ಇದೀವಿ. ಅವ್ರ ತಾಯಿಯವರು, ಸೊ ಆ ಕುಟುಂಬದ ಸದಸ್ಯರಿಗೆ ನ್ಯಾಯ ದೊರಕಬೇಕು. ಅತ್ಯಂತ ಇರೋ ನಿಮಿಷ, ಅತ್ಯಂತ ಹಿಂದುಳಿದ ವರ್ಗದ ಕುಂಬಾರ ಸಮುದಾಯಕ್ಕೆ ಈ ಜಿಲ್ಲೆ ಒಳಗಡೆ ಅನ್ಯಾಯ ಆಗೋದಕ್ಕೆ ನಾವ್ಯಾರು ಬಿಡೋದಿಲ್ಲ. ಆದ್ರಿಂದ ತಾವು ಕೂಡ ಬದ್ಧತೆ ಇರ್ತಕ್ಕಂಥವ್ರು ಈ ವಿಚಾರದಲ್ಲಿ ಈ ಈ ಕುಟುಂಬಕ್ಕೆ, ಅತ್ಯಂತ ಹಿಂದುಳಿದ ಸಮುದಾಯದ ಈ ಕುಟುಂಬಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ತಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೇವೆ. ದಯಮಾಡಿ ಇನ್ನು ಮೂರ್ನಾಲ್ಕು ದಿವಸದಲ್ಲಿ ನಮಗೆ ನ್ಯಾಯ ದೊರಕಿಸ್ಬೇಕು, ಇಲ್ಲ ಅಂದ್ರೆ ನಾವು ಅನಿವಾ ಅನಿವಾರ್ಯವಾಗಿ ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡ್ಬೇಕಾಗುತ್ತೆ ಅನ್ನುವಂಥದ್ದು ತಮ್ಮ ಗಮನಕ್ಕೆ ತರ್ತಾ ಈ ಸಂದರ್ಭದಲ್ಲಿ ತಮಗೆ ಮನವಿನ ಸಲ್ಲಿಸ್ತಾ ಇದ್ದೀವಿ.
ಮತ್ತೆ ಇವ್ರೇನಪ್ಪಾ ಅಂತ ಹೇಳಿದ್ರೆ, ಕೆ ಆರ್ ಎಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಹೋಟೆಲ್ ಮಾಲೀಕ ಇವನ ಮೇಲೆ ಎಲ್ಲರಿಗೂ ಅನುಮಾನ ಇರೋಂಥದ್ದು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಈ ಮಾಲೀಕ ಅವತ್ತು ಬಾಗಿಲು ಹಾಕೊಂಡು ನಾನು ಊರ್ಗ್ ಹೋಗಿದ್ದೆ ಅಲ್ಲಿ ಇಲ್ಲಿ ಅಂತ ಹೇಳ್ತಾರೆ. ಎಂಟು ವರ್ಷದಿಂದ ಆ ಹುಡುಗ ಅವ್ರ ಹತ್ರನೇ ಕೆಲಸ ಮಾಡ್ತಾ ಇದ್ದಾನೆ ಮತ್ತೆ ಅವ್ರ ಮನೆಯಲ್ಲೇ ವಾಸವಾಗಿದ್ದಾನೆ. ಬಟ್ ಅಲ್ಲೇನಪ್ಪಾ ಅಂತ ಹೇಳಿದ್ರೆ, ಅವರ ಒಂದು ಅಸಭ್ಯ ನಡತಡೆಯಿಂದ, ಅವರ ಮಗಳ ಇದ್ರಿಂದ, ಮತ್ತೆ ಆ ಹುಡುಗನಿಗೆ ಆ ಜೊತೆ ಏನೋ ಅಸಂಬಂಧ ಇದೆ ಅಂತ ಹೇಳ್ಬಿಟ್ಟು ಶಂಕಿಸಿ ಅವರೇ ಕೊಲೆ ಮಾಡಿದ್ದಾರೆ ಅಂತ ಮುಖ್ಯ ಸಮಾಜದ ಎಲ್ಲ ಮುಖಂಡರು ಹೇಳ್ತಾ ಇದ್ದಾರೆ. ಅದು ತಮ್ಮ ಗಮನಕ್ಕೆ ತರ್ತಾ ಇದೀವಿ. ಆದ್ರೆ ಆದ್ರೆ ಆ ಮಾಲೀಕನ್ನ K R S police station inspector ಬಂಧಿಸಿಲ್ಲ. ಆದ್ರೆ ಅಲ್ಲಿ ರಾಜಕೀಯ ನಡೀತಾ ಇದೆ, ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ. ಇದನ್ನೇನಪ್ಪಾ ಅಂದ್ರೆ ಅಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಯವರು ಹೋಟೆಲ್ ಮಾಲೀಕನ ಜೊತೆ ಶಾಮೀಲಾಗಿದ್ದಾರೆ. ಅದ್ರ ಹೆಸರಿಂದ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಅದಕ್ಕೆ ತಾವು ನ್ಯಾಯ ತೋರಿಸ್ಕೊಡ್ಬೇಕು ಅಂತ ಆಲ್ರೆಡಿ ನಾವು ಮನವಿ ಕೊಟ್ಟಿದ್ವಿ ಎರಡು ಮೂರು ಸರಿ. ಆದ್ರೂ ಇಲ್ಲಿಂದ ಯಾವುದೇ ತರದ ನ್ಯಾಯ ಸಿಕ್ಕಿಲ್ಲ ನಮಗೆ. ನಾವು ಅನಿವಾರ್ಯವಾಗಿ ಮೈಸೂರು ಜಿಲ್ಲಾ ಸಂಘ ಮತ್ತೆ ಮಂಡ್ಯ ಜಿಲ್ಲಾ ಸಂಘದ ವತಿಯಿಂದ ಇವತ್ತು ತಮ್ಮ ಮುಂದೆ ಬಂದಿದ್ದೀವಿ. ನಮಗೆ ಈಗ ನ್ಯಾಯ ಸಿಗಬೇಕು. ನ್ಯಾಯ ಸಿಗಲಿಲ್ಲ ಅಂತ ಹೇಳಿದ್ರೆ ಇದೇ ಮುಂದಿನ ದಿವಸ ದೊಡ್ಡ ಹೋರಾಟಗಳಾಗ್ತದೆ, ಉಪವಾಸ ಸತ್ಯಾಗ್ರಹಗಳಾಗ್ತದೆ. ಇಲ್ಲೇ ನಾವು ಟೆಂಟ್ ಹೊಡ್ಕೊಂಡು ಉಪವಾಸ ಬಿಟ್ಟು ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಡ್ಬಂದು ಇಲ್ಲೇ ಮನ್ಗ ಕಾರ್ಯ ಆಗ್ತದೆ. ಅದಕ್ಕೆ ಅವಕಾಶ ಮಾಡ್ಕೊಡ್ತದೆ, ತಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಕಾರಣ ಏನಪ್ಪಾ ಅಂದ್ರೆ ಅಲ್ಲಿ ಸುಳ್ಳು ಹೇಳ್ತಾ ಇದಾರೆ, ಯಾವನೊಬ್ಬ ಹೊಳೆಲ್ ಬಿದ್ದ ಅಂತ. ಅದು ಕಾಲುವೆ, ಕಾಲುವೆಯಲ್ಲಿ ಎಲ್ಲಾ ತಲೂ ನಾಲ್ಕೈದು ನಾಲ್ಕು ಕಿಲೋಮೀಟರ್ಗೆ ಬ್ಯಾರಿಕೇಡ್ ಹಾಕಿದ್ದಾರೆ. ಬಾಡಿ ಬಿದ್ದರೆ ಅಲ್ಲಿ ನಾಲ್ಕು ಕಿಲೋಮೀಟರ್ ಬಾಡಿ ಸಿಗ್ಬೇಕು. ಎತ್ತ ಸತ್ತಿದ್ರೆ ಮೂರ್ ದಿವಸದಲ್ಲಿ ಬಾಡಿ ಮೇಲ್ ಬರ್ತದೆ ಎಂತದಿದ್ರು. ಆದ್ರೆ ಇಲ್ಲಿ ತನಕ ಬಾಡಿ ಸಿಕ್ಕಿಲ್ಲ.
ಇಪ್ಪತ್ತೈದು ದಿವಸದಿಂದ ಎಲ್ಲೂ ಇದನ್ನ ನಮ್ಮವರು ಎಲ್ಲರ ತಲೆ ಹುಡುಕಿದ್ದಾರೆ. ಬಟ್ ನಮಗೆ ಓನರ್ ಮಾಲೀಕನ ಆ, ಏನು ಹೋಟ್ಲು ಮಾಲೀಕ ಇದ್ದಾನೆ, ಅವನೇ ಕೊಲೆಗೈದು ಇದನ್ನ ಎಲ್ಲೋ ಮುಚ್ಚಾಕಿದ್ದಾನೆ ಅನ್ನೋ ಅನುಮಾನ ಇದೆ ನಮಗೆ. ಅದಕ್ಕೆ ನಾವು ಇದನ್ನ ಮಾಡಿ ಅವನ ಮೇಲೆ ಎಫ್ ಐ ಆರ್ ಹಾಕಿ ಇದನ್ನ ತನಿಖೆಗೆ ಒಳಪಡಿಸಿ ನಮಗೆ ನ್ಯಾಯ ದೊರಕಿಸ್ಬಿಡ್ಬೇಕು ಅಂತೇಳಿ ಕೇಳ್ತಾ ಇದೀವಿ. ನ್ಯಾಯ ದೊರಕಿಸ್ಕೊಂಡ ಪಕ್ಷದಲ್ಲಿ ಇಡೀ ರಾಜ್ಯಾದ್ಯಂತ ನಾವು ಮುಖ್ಯಮಂತ್ರಿ ಕಚೇರಿ ಭೇಟಿ ಭೇಟಿ ಆಗಲಿದ್ದೀವಿ, ಮತ್ತೆ ಗೃಹ ಸಚಿವರಿಗೂ ಲೆಟರ್ ಬರೆದಿದ್ದೀವಿ. ನಮಗೆ ನ್ಯಾಯ ದೊರಕಿಸ್ಕೊಡ್ಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ತಮ್ಮ ಮೂಲಕ ಹೇಳ್ತಾ ತಮಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಇದು ಎರಡನೇ ಮನವಿ ಸರ್ ನಾವು ಬಂದಿದ್ದು.
ಇಲ್ಲ, ಬಂದಿದ್ರೆ ತಾವು.
ಹಾ, ಆದ್ರೆ ನಮಗೆ ನ್ಯಾಯ ಸಿಕ್ಕಿಲ್ಲ.
ಈಗ ಒಂದು
ನಿಮಿಷ ಅವರೇ ಮಾತಾಡ್ತಾರೆ.
ನೀವು ಮಾತಾಡಿ.
ನಿಮಿಷ ಮಾತಾಡ್ತೇನೆ.
ಹೌದು.
ಈ ರಾಘವೇಂದ್ರ ಯುವಕ ಏನು ಕಾಣೆಯಾಗಿದ್ದಾನೆ ಅಂತೇಳಿ, ಈಗ ಕಾಣೆಯಾಗಿದ್ದಾನೆ ಅಂತೇಳಿ ಹನ್ನೊಂದನೇ ತಾರೀಕು ಕೆ ಆರ್ ಎಸ್ ಸಾಗರ ಪೊಲೀಸ್ ಠಾಣೆಯಲ್ಲಿ ಒಂದು ಕಾಣೆ ಪ್ರಕರಣವನ್ನು ದಾಖಲೆ ಮಾಡಿದ್ದಾರೆ. ಆ ಕಾಣೆ ಪ್ರಕರಣ ದಾಖಲಾದ ಮೇಲೆ
ಒಂದ್ ನಿಮಿಷ ಸೈಲೆಂಟ್, ಯಾರು ಮಾತಾಡ.
ಏನು ಕಾಣೆ ಪ್ರಕರಣ ದಾಖಲಾಯಿತು, ಅದಾದ್ಮೇಲೆ ಆತ ಯಾರ ಜೊತೆ ಹೋಗಿದ್ದ ಅಂತೇಳಿ ಮೂರು ಜನದ ಹೆಸರು ಹೇಳಿದ್ರು. ಅವ್ರನ್ನೂ ಸಹಿತ ಕರೆದು ಎನ್ಕ್ವೈರಿ ಮಾಡಿದ್ದಾರೆ. ಆದ್ರೂ ಸಹಿತ ಆ, ರಾಘವೇಂದ್ರ ಅವರ ಸಂಬಂಧಿಕರು ಎಲ್ಲ ಆ, ಕಳೆದ ವಾರ ಸಹಿತ ನನ್ನ ಕಡೆನೂ ಬಂದು ಭೇಟಿಯಾದರು. ತಮಗೆ ಅನುಮಾನ ಇದೆ, ಆ, ಮುಖ್ಯವಾಗಿ ಹೋಟೆಲ್ ಮಾಲೀಕನ ಮೇಲೆ ಅನುಮಾನ ಇದೆ. ಕಳೆದ ಎಂಟು ವರ್ಷಗಳಿಂದ ನಮ್ಮ ಮಗ ಅವರಲ್ಲೇ ಕೆಲಸ ಮಾಡ್ತಾ ಇದ್ದ, ಆ ಏನೋ ಬೇರೆ ರೀತಿಯಿಂದನೂ ಸಹಿತ ನಮಗೆ ಅನುಮಾನ ಇದೆ, ಸರಿಯಾಗಿ ತನಿಖೆ ಮಾಡಂತ ಹೇಳಿದ್ರು. ಅದಾದ್ಮೇಲೆ ನಾನು ಸಿ ಪಿ ಐಗೆ ಸಹಿತ ಈ ಒಂದು ತನಿಖೆಯನ್ನ ನೀವೇ ಕೈಗೊಳ್ಳಿ ಅಂತೇಳಿ ಹೇಳಿದ್ದೆ. ಆ ಈಗ ಇಪ್ಪತ್ತು ದಿನ ಆಯ್ತು ಆಲ್ಮೋಸ್ಟ್ ಇದು ಕಾಣೆಯಾಗಿ. ಇದುವರೆಗೆ ಏನು ಒಂದು ನಾಲೆಯಲ್ಲಿ ಕಣ್ಮರೆಯಾದೆ ಅಂತೇಳಿ ಹೇಳ್ತಾರೆ. ಅದಾದ ಒಂದು ಜಾಗದಿಂದ ಸಾಕಷ್ಟು ಮುಂದ್ಗಡೆ ಎಲ್ಲ ನಮ್ಮ ತಂಡದವರು ಪರಿಶೀಲನೆ ಮಾಡಿದ್ದಾರೆ. ಆದ್ರೂ ಸಹಿತ ಆತನ ಬಾಡಿ ಸಹಿತ ಸಿಕ್ಕಿಲ್ಲ ಮತ್ತು ಎಲ್ಲಿ ಹೋದ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಸಿಕ್ಕಿಲ್ಲ. ಆ, ಈಗಾಗಲೇ ನಾನು ಮತ್ತು ನಮ್ಮ ಅಡಿಷನಲ್ ಎಸ್ ಪಿ ಅವರು ಎಲ್ಲ ಈಗ ಇದರ ಇದೇ ಕೇಸ್ ಸಂಬಂಧಪಟ್ಟಂತೆ ಡಿಸ್ಕಸ್ ಮಾಡಿದ್ವಿ. ನಮ್ಮ ಹಿರಿಯ ಅಧಿಕಾರಿಗಳಿಗೆ ಸಹಿತ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಆ, ಇದು ಒಂದು ಬೇರೆ ಕಡೆಯ ಒಂದು ಅಧಿಕಾರಿ ಕಡೆಯಿಂದ ಆ, ತನಿಖೆಯನ್ನು ಮಾಡಿಸಿ ಈ ಒಂದು ಪ್ರಕರಣವನ್ನು ಪತ್ತೆ ಹಚ್ಚಲಿಕ್ಕೆ ಸ ನಮ್ಮ ಮೇಲಾಧಿಕಾರಿಗಳು ಸಹಿತ ಈಗಾಗಲೇ ನಿರ್ದೇಶನ ಕೊಟ್ಟಿದ್ದಾರೆ. ನಿಮ್ಮ ಗಮನ ಈಗಾಗಲೇ ನಮ್ಮ ಎ ಡಿ ಜಿ ಸಾಹೇಬ್ರ ಗಮನಕ್ಕೆ ಸಹಿತ ಹೋಗಿದೆ. ಆ, ನಾನು ಸಹಿತ ಹೇಳಿದ್ದೀನಿ, ಸಾಹೇಬರು ಒಂದು ಅವನೇನಾದರೂ ನಾಲೆಯಲ್ಲಿ ಹರಿದು ಹೋಗಿದ್ರೆ ಅದು ಬಾಡಿಯನ್ನು ಪತ್ತೆ ಮಾಡಬೇಕು. ಒಂದು ವೇಳೆ ಅದು ಆಗಿದೆ ಎದ್ದು ಬೇರೆ ರೀತಿಯಿಂದ ಏನಾದರೂ ಆಗಿದ್ರೆ ಸಹಿತ ಈ ಒಂದು ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನ ಆ, ತಲುಪಿಸ್ಬೇಕಂತ ಹೇಳಿದ್ದಾರೆ. ಅದೇ ರೀ ಅದರಂತೆ ನಾನು ಬೇರೆ ಒಂದು ಅಧಿಕಾರಿಗೆ ಇವತ್ತಿನ ಆರ್ಡರ್ ಮಾಡ್ತಾ ಇದ್ದೀನಿ ತನಿಖೆಗೆ. ನಾನು ಸಹಿತ ಎಲ್ಲಿಂದ ಅವನು ಕಾಣೆಯಾದ ಅಂತೇಳಿ ಏನು ಮಾಹಿತಿ ಇದೆ ಅಲ್ಲಿ ಸಹಿತ ವಿಸಿಟ್ ಮಾಡ್ತೀನಿ, ನಾನು ಖುದ್ದಾಗಿ ವಿಸಿಟ್ ಮಾಡ್ತೀನಿ. ಮತ್ತು ಯಾರ ಜೊತೆ ಹೋಗಿದ್ದ ಅಂತ ಹೇಳ್ತಾರೆ, ಆಮೇಲೆ ಅಲ್ಲಿ ಯಾರೋ ಅವನು ಎಲ್ಲಿ ಮಿಸ್ ಆದ ಆ ಜಾಗದಲ್ಲಿ ಪ- ಪಕ್ಕದಲ್ಲಿ ಯಾರೋ ಇದ್ರು ಕಿರ್ಚಾಡೋ ಸ ಒಂದು ಶಬ್ದ ಕೇಳಿ ಬಂತು ಅಂತ ಏನು ಹೇಳಿದ್ದಾರೆ, ಅವರನ್ನು ಸಹಿತ ನಾನು ಖುದ್ದಾಗಿ ಎನ್ಕ್ವೈರಿ ಮಾಡ್ತೀನಿ. ನಮ್ಮ ಅಡಿಷನಲ್ ಎಸ್ ಪಿ ಅವರ ಒಂದು ಮಾರ್ಗದರ್ಶನದಲ್ಲಿ ಇದೊಂದು ತನಿಖೆಯನ್ನು ಕೈಗೊಳ್ತೀವಿ. ಆದಷ್ಟು ಬೇಗ ಈ ಪ್ರಕರಣವನ್ನು ಪತ್ತೆ ಹಚ್ಚಲಿಕ್ಕೆ ಎಲ್ಲ ರೀತಿಯಿಂದ ನಾವು ಕ್ರಮವನ್ನು ನಾವು ಸಹಿತ ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡಿದ್ವಿ. ಆದಷ್ಟು ಬೇಗ ಪತ್ತೆ ಮಾಡ್ತೀವಿ.